ಪ್ರಮಾಣವನ್ನು ನಿಮ್ಮ ದೇಹದಲ್ಲಿ ನೀವು ಕಡಿಮೆ ಮಾಡ್ಕೊಳ್ಬಹುದು. ಹಾಗೂ ಈ ಯೂರಿಕ್ ಆಸಿಡ್ ಹೃದಯದ ರಕ್ತನಾಳಗಳಲ್ಲಿ ಹೋಗಿ ಶೇಖರಣೆ ಆಗದೇ ಇರೋ ಹಾಗೆ ಕೂಡ ನೋಡ್ಕೊಳ್ಬಹುದು ಅಲ್ವಾ? ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Dr.Chaitra Pandit Official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮನುಷ್ಯ ತನ್ನ ದೇಹದಲ್ಲಿರೋ ಅಂಗಾಂಗಗಳ ಮೇಲೆ ಕೆಲವೊಮ್ಮೆ ಅಸಂವೇದನಾಶೀಲನಾಗಿ ವರ್ತಿಸೋದ್ರಿಂದಾಗಿ ಆತನಲ್ಲಿ ಬಹಳಷ್ಟು ರೋಗಗಳು ಕಾಣಿಸ್ಕೊಳ್ಳುತ್ತೆ. ಅದರಲ್ಲೂ ವಯಸ್ಸಾಗ್ತಾ ಹೋದ ಹಾಗೆ ಹೋದ ಹಾಗೆ ಈ ರೋಗಗಳು ಉಲ್ಬಣ ಆಗ್ತಾ ಹೋಗ್ತವೆ. ಅದರಲ್ಲೂ ಹೃದಯಾಘಾತ ಅಥವಾ ಹಾರ್ಟ್ ಅಟ್ಯಾಕ್ನಂತಹ ಕಾಯಿಲೆಗಳಿಗೆ ರಕ್ತನಾಳಗಳಲ್ಲಿ ಶೇಖರಣೆಗೊಂಡಿರುವಂತಹ ಕೊಬ್ಬಿನಂಶಯುಕ್ತ ಒಂದು ಜಿಡ್ಡಿನ ಪದಾರ್ಥವೇ ಕಾರಣ. ಅದು ರಕ್ತನಾಳಗಳನ್ನು ನ್ಯಾರೋ ಮಾಡಿಬಿಟ್ಟು ರಕ್ತ ಒತ್ತಡವನ್ನು ಹೆಚ್ಚು ಮಾಡಿ ಹೃದಯಾಘಾತವನ್ನು ತಂದುಕೊಡುತ್ತೆ ಅನ್ನುವಂಥದ್ದನ್ನು ನಾವು ಸಾಕಷ್ಟು ಬಾರಿ ಓದಿ ನೋಡಿ ತಿಳ್ಕೊಂಡಿದ್ದೀವಿ ಅಲ್ವಾ? ಹೀಗೆ ಆತನ ಅನಿಯಮಿತ ಜೀವನ ಶೈಲಿಯಿಂದ ಆಗಿರಬಹುದು, ಸರಿಯಾಗಿ ಆಹಾರ ಸೇವನೆ ಮಾಡದೇ ಇರೋದ್ರಿಂದ ಆಗಿರಬಹುದು, ಸೆಡೆಂಟರಿ ಲೈಫ್ ಸ್ಟೈಲಿಂದ ಆಗಿರಬಹುದು, ಈ ಕೆಟ್ಟ ಕೊಬ್ಬಿನ ಅಂಶಗಳು ರಕ್ತನಾಳಗಳಲ್ಲಿ ಸೇರ್ಕೊಂಡಾಗ ರಕ್ತದ ಒತ್ತಡ ಅಧಿಕವಾಗತ್ತೆ, ಹೃದಯಾಘಾತವಾಗಬಹುದು, ಹೃದಯ ದೌರ್ಬಲ್ಯ ಉಂಟಾಗಬಹುದು. ಹೀಗೆ ನಾನಾ ವಿಧವಾದ ಒಂದು ಕಾಯಿಲೆಗಳನ್ನು ಮನುಷ್ಯ ಎದುರಿಸಬೇಕಾಗತ್ತೆ. ಆದರೆ ಕುತೂಹಲಕಾರಿ ವಿಷಯ ಅಂತಂದರೆ, ಬರೀ ಈ ಕೆಟ್ಟ ಕೊಬ್ಬಿನ ಅಂಶಗಳು ರಕ್ತನಾಳಗಳಲ್ಲಿ ಸೇರ್ಕೊಂಡ್ರೆ ಮಾತ್ರ ಇಂಥ ಸಮಸ್ಯೆ ಬರುತ್ತಾ? ಇಲ್ಲ. ಮತ್ತೇನು ಹಾಗಾದರೆ ಅಂತ ಕೇಳಿದ್ರೆ ನೋಡಿ, ಕೆಲವೊಮ್ಮೆ ಏನಾಗತ್ತೆ ಅಂತಂದರೆ ಈ ಕೆಟ್ಟ ಕೊಬ್ಬಿನ ಅಂಶಗಳಲ್ದೇನೆ ಬೇರೆ ಪದಾರ್ಥಗಳು ಸಹ ನಮ್ಮ ರಕ್ತನಾಳಗಳನ್ನು ಹಾಳು ಮಾಡ್ತವೆ ಅಥವಾ ರಕ್ತನಾಳಗಳಲ್ಲಿ ಹೋಗಿ ಶೇಖರಣೆಗೊಂಡು ರಕ್ತನಾಳಗಳನ್ನು ಕಿರಿದಾಗಿಸಿಬಿಡ್ತವೆ. ಅದರಿಂದಾಗಿ ರಕ್ತದ ಒತ್ತಡ ಉಂಟಾಗುತ್ತೆ, ಮುಂದೆ ಹೃದಯಾಘಾತವಾಗುವ ಸಂಭವ ಹೆಚ್ಚಾಗ್ತಾ ಹೋಗುತ್ತೆ. ಇಂತಹ ಒಂದು ಪದಾರ್ಥವೇ ಯೂರಿಕ್ ಆಸಿಡ್. ಹಾಗಾಗಿ ಈ ಯೂರಿಕ್ ಆಸಿಡ್ನ ಪ್ರಮಾಣ ಯಾರಲ್ಲಿ ಜಾಸ್ತಿ ಆಗಿರುತ್ತೋ ಅಂಥವರು ತುಂಬ ಕೇರ್ಫುಲ್ ಆಗಿರಬೇಕು. ಯಾಕಂತಂದರೆ ಇದನ್ನು ಒಂದು ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತೀವಿ. ಇದರಲ್ಲಿ ಎರಡು ರೀತಿ ಇದೆ. ಒಂದು ಗೌಟಿ ಅರ್ಥ್ರೈಟಿಸ್ ಅಂತ ಕೂಡ ಹೇಳ್ತೀವಿ. ಅಂತಂದರೆ ಯೂರಿಕ್ ಆಸಿಡ್ ನಮ್ಮ ಜಾಯಿಂಟ್ಗಳಲ್ಲಿ ಅಥವಾ ಗಂಟುಗಳಲ್ಲಿ ಹೋಗಿ ಸೇರ್ಕೊಳ್ಳುತ್ತೆ. ಅದರಿಂದಾಗಿ ಅರ್ಥ್ರೈಟಿಸ್ ಅಥವಾ ಗಂಟು ನೋವು, ಉರಿಯೂತವನ್ನು ಉಂಟು ಮಾಡುತ್ತೆ. ಆದರೆ ಅದು ನಮಗೆ ಕಾಣಿಸ್ಕೊಳ್ಳುತ್ತೆ ಅಲ್ವಾ? ನಮ್ಮ ಗಂಟುಗಳಲ್ಲಿ ನೋವು ಬಂದಾಗ, ಉಬ್ಬಿಕೊಂಡಾಗ, ಮೂವ್ಮೆಂಟ್ ಮಾಡ್ಲಿಕ್ಕೆ ಆಗದೆ ಇರುವಾಗ, ನಮಗೆ ಕಷ್ಟ ಆದಾಗ ನಾವು ಹೋಗಿ ಡಾಕ್ಟರ್ ಹತ್ರ ತೋರಿಸ್ಕೊಳ್ತೀವಿ, ಅದನ್ನ ಪರಿಹಾರ ಮಾಡ್ಕೊಳ್ಬಹುದು. ಬಟ್ ಯೂರಿಕ್ ಆಸಿಡ್ ಯಾವಾಗ ರಕ್ತನಾಳಗಳಲ್ಲಿ ಹೋಗಿ ಸೇರ್ಕೊಳ್ಳುತ್ತೋ ಅದು ಅಸಿಂಪ್ಟಮ್ಯಾಟಿಕ್ ಆಗಿರುತ್ತೆ ಅಥವಾ ನಮಗೆ ಅದನ್ನು ಗುರುತಿಸೋದಕ್ಕೆ ಆಗೋದಿಲ್ಲ. ತುಂಬ ಸುಲಭವಾಗಿ, ಸರಳವಾಗಿ ಅಲ್ವಾ? ಸೊ ಹಾಗಾಗಿ ನಾವೇನು ಮಾಡ್ತೀವಿ ಯಾವಾಗಲೂ ಅಂತಂದರೆ ಅದ್ರ ಬಗ್ಗೆ ಅಷ್ಟೊಂದು ಲಕ್ಷ್ಯ ಕೊಡೋದಿಲ್ಲ, ನಿರ್ಲಕ್ಷ್ಯ ಮಾಡಿಬಿಡ್ತೀವಿ. ಜೊತೆಗೆ ಲಿಪಿಡ್ ಪ್ರೊಫೈಲನ್ನು ಮಾಡಿಸ್ಕೊಂಡು ಕೊಲೆಸ್ಟ್ರಾಲ್ ಜಾಸ್ತಿ ಇದೆಯಾ, ಟ್ರೈಗ್ಲಿಸರೈಡ್ಸ್ ಜಾಸ್ತಿ ಇದೆಯಾ ಅಂತ ನೋಡ್ತಾ ಇರ್ತೀವಿ. ಎಷ್ಟೊಂದು ಜನರಲ್ಲಿ ಲಿಪಿಡ್ ಪ್ರೊಫೈಲ್ ನಾರ್ಮಲ್ಲೇ ಇದ್ದಿರಬಹುದು, ಆದರೂ ಅವರಲ್ಲಿ ಯಾಕೆ HEART ATTACK ಆಗುತ್ತೆ ಅಥವಾ BP ಜಾಸ್ತಿ ಆಗುತ್ತೆ ಅಂತ ಕೇಳಿದ್ರೆ ಇದು ಒಂದು ಕಾರಣ ಆಗಿದ್ದಿರಬಹುದು. ಏನು? ಯೂರಿಕ್ ಆಸಿಡ್ ರಕ್ತನಾಳಗಳಲ್ಲಿ ಹೋಗಿ ಸೇರ್ಕೊಳ್ಳುವಂಥದ್ದು. ಹಾಗಾದರೆ ಈ ಯೂರಿಕ್ ಆಸಿಡ್ ಹೇಗೆ ಉತ್ಪತ್ತಿ ಆಗುತ್ತೆ? ಇದೊಂದು ತ್ಯಾಜ್ಯ ವಸ್ತು. ಈ ಯೂರಿಕ್ ಆಸಿಡ್ ನಮ್ಮ ದೇಹದಲ್ಲಿ ಪ್ಯೂರಿನ್ ಅನ್ನುವಂತಹ ಒಂದು ಅಂಶಗಳಿಂದ ಉತ್ಪತ್ತಿ ಆಗುತ್ತೆ. ಆ ಪ್ಯೂರಿನ್ಗಳು ವಿಭಜನೆಗೊಳ್ಳುವಾಗ ಈ ಯೂರಿಕ್ ಆಸಿಡ್ ಅನ್ನುವಂಥ ಪದಾರ್ಥ ನಮ್ಮ ದೇಹದಲ್ಲಿ ಬಿಡುಗಡೆಯಾಗ್ತಾ ಬರುತ್ತೆ. ಹಾಗಾದ್ರೆ ಇದಕ್ಕೆ ಪರಿಹಾರ ಇಲ್ವಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇದೆ. ಇದನ್ನು ಹೇಗೆ ನ್ಯಾಚುರಲಿ ಸರಿ ಮಾಡ್ಕೊಳ್ಬಹುದು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಮುಖ್ಯವಾಗಿ, ಅತಿ ಮುಖ್ಯವಾಗಿ ಯೂರಿಕ್ ಆಸಿಡ್ ಏನಾದರೂ ಜಾಸ್ತಿ ಇದೆ ಅಥವಾ ಹೃದಯ ಸಮಸ್ಯೆ ಏನಾದರೂ ಆಗ್ತಾ ಇದೆ ಅಥವಾ ಎದೆ ನೋವು, ಕೈ ಜಗತ ಇಂಥ ಸಿಂಪ್ಟಮ್ಸ್ಗಳು ಬರ್ತಾ ಇದೆ, ಆದರೆ ಕೊಲೆಸ್ಟ್ರಾಲ್ ಪ್ರಮಾಣ ಕಡಿಮೆ ಇದೆ, ಲಿಪಿಡ್ ಪ್ರೊಫೈಲ್ ನಾರ್ಮಲ್ ಇದೆ ಅಂತ ಏನಾದರೂ ನಿಮ್ಗೆ ಅನಿಸಿದ್ರೆ ನೀವು ಯೂರಿಕ್ ಆಸಿಡನ್ನೂ ಕೂಡ ಲಿಪಿಡ್ ಪ್ರೊಫೈಲ್ ಜೊತೆಗೆ ಯೂರಿಕ್ ಆಸಿಡನ್ನು ಟೆಸ್ಟ್ ಮಾಡಿ ನೋಡ್ಕೊಳ್ಬಹುದು. ಗೊತ್ತಾಯ್ತಲ್ವಾ? ಆ್ಯಂಡ್ ಅಕಸ್ಮಾತ್ ಯೂರಿಕ್ ಆಸಿಡ್ ಏನಾದರೂ ಜಾಸ್ತಿ ಇದೆ ಅಂತಂದರೆ ಕೆಲವೊಂದು ವಿಷಯಗಳನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕು ಈ ಯೂರಿಕ್ ಆಸಿಡನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ. ಏನಪ್ಪ ಅಂತಂದರೆ ನೋಡಿ, ಮೊಳಕೆ ಕಾಳುಗಳು ತಿನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಮೊಳಕೆ ಬರಿಸಿದ ಕಾಳುಗಳು ಆರೋಗ್ಯಕ್ಕೆ ತುಂಬ ಒಳ್ಳೆಯ ಆಹಾರ ಪದಾರ್ಥಗಳು. ಹಾಗಾಗಿ ಮೊಳಕೆ ಬರಿಸಿದ ಕಾಳುಗಳನ್ನು ಹೆಚ್ಚು ಹೆಚ್ಚು ಸೇವನೆ ಮಾಡಬೇಕು ಅಂತ ಹೇಳಿ ಸಾಮಾನ್ಯವಾಗಿ ಜನ ಮಾನಸದಲ್ಲಿ ಇರುವಂತಹ ಒಂದು ರೂಢಿ ಅಥವಾ ವಾಡಿಕೆ ಅಲ್ವಾ? ಅದನ್ನು ಸಲಾಡ್ಸಲ್ಲಿ ತಿನ್ನಬಹುದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಸೇವನೆ ಮಾಡ್ತಾರೆ. ಆದರೆ ಯಾರಿಗೆ ಈ ಯೂರಿಕ್ ಆಸಿಡ್ ಪ್ರಮಾಣ ಜಾಸ್ತಿ ಇದೆಯೋ ಅಂಥವರು ನೀವು ದಯವಿಟ್ಟು ಮೊಳಕೆ ಬರಿಸಿದ ಕಾಳುಗಳನ್ನು ಸೇವನೆ ಮಾಡಬಾರ್ದು, ಅದನ್ನು ಸ್ಟಾಪ್ ಮಾಡಿ. ಯಾಕಂತಂದರೆ ಈ ಮೊಳಕೆ ಬರಿಸಿದ ಕಾಳಿನಲ್ಲಿ ಪ್ಯೂರಿನ್ನ ಅಂಶ ಅಧಿಕವಾಗಿರೋದ್ರಿಂದ ಅದು ಮುಂದೆ ಯೂರಿಕ್ ಆಸಿಡನ್ನು ಉತ್ಪತ್ತಿ ಮಾಡೋದಕ್ಕೆ ಅಥವಾ ಅದರ ಪ್ರಮಾಣವನ್ನು ಹೆಚ್ಚು ಮಾಡೋದಕ್ಕೆ ಕಾರಣೀಭೂತ ಆಗ್ಬಿಡತ್ತೆ ಅಲ್ವಾ? ಸೊ ಹಾಗಾಗಿ ಯಾರ್ಯಾರು ಅಕಸ್ಮಾತ್ ಯಾರ್ಯಾರು ಮೊಳಕೆ ಕಾಳನ್ನು ಸೇವನೆ ಮಾಡ್ತಾ ಇದ್ದೀರಿ, ಕೆಳಗಡೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಬರೆದು ಹಾಕಿ ನೀವು ಹೇಗೆ ಸೇವನೆ ಮಾಡ್ತಾ ಇದ್ದೀರಾ, ಸಲಾಡಲ್ಲೋ, ಸೂಪಲ್ಲೋ, ಅಥವಾ ಬೇಯಿಸಿ ಅದನ್ನು ಉಸುಳಿ ಥರನೋ ಪಲ್ಯ ಥರನೋ ಯಾವ ಥರ ಸೇವನೆ ಮಾಡ್ತೀರಾ ಅನ್ನೋದನ್ನು ಬರೆದು ಹಾಕಿ.
ಆ ಥರ ಈ ಮೊಳಕೆ ಕಾಳುಗಳನ್ನು ನೀವು ಸೇವಿಸೋದ್ರಿಂದ ನಿಮ್ಮಲ್ಲಿ ಪ್ಯೂರಿನ್ ಅಂಶ ಹೆಚ್ಚಾಗ್ಬಿಟ್ಟು ಯೂರಿಕ್ ಆ್ಯಸಿಡ್ನ ಪ್ರಮಾಣ ಜಾಸ್ತಿ ಆಗೋ ಸಂಭವ ಹೆಚ್ಚಾಗಿರುತ್ತೆ. ಹಾಗಾಗಿ ಕೇರ್ಫುಲ್ ಇರಬೇಕು. ಮೊಳಕೆ ಬರಿಸಿದ ಆಹಾರ ಪದಾರ್ಥಗಳು ಒಳ್ಳೆಯದೇ, ಆದರೆ ಯಾರಿಗೆ ಅಂತಂದರೆ ಈಗ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅಂತ ಇದ್ದಾರೆ, ಅವರಲ್ಲಿ ಯೂರಿಕ್ ಆ್ಯಸಿಡ್ ಇಲ್ಲ ಅಥವಾ ಮಧುಮೇಹ ಇದೆ ಅಂಥವರು ಅದನ್ನು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಸ್ಟ್ರಿಕ್ಟ್ ಆಹಾರ ಪದ್ಧತಿಯಲ್ಲಿ ಇದ್ದಾರೆ, ಇಂಥವರಿಗೆಲ್ಲ ನೀವು ಮೊಳಕೆ ಬರಿಸಿದ ಕಾಳುಗಳನ್ನು ನಾವು ಯಾವಾಗಲೂ ಸಜೆಸ್ಟ್ ಮಾಡ್ತೀವಿ. ಆದರೆ ಯಾವಾಗ ಈ ಒಂದು ಯೂರಿಕ್ ಆ್ಯಸಿಡ್ನ ಪ್ರಮಾಣ ಜಾಸ್ತಿ ಆಗಿರುತ್ತೋ ಅಂಥವರಲ್ಲಿ ದಯವಿಟ್ಟು ಈ ಒಂದು ಮೊಳಕೆ ಬರಿಸಿದ ಕಾಳನ್ನು ಸೇವನೆಯನ್ನು ಆದಷ್ಟು ನಿಲ್ಲಿಸಿ ಬಿಡಿ, ಸ್ಟಾಪ್ ಮಾಡಿ. ಇಲ್ಲಾಂದರೆ ಪ್ರಮಾಣವನ್ನಾದರೂ ಆದಷ್ಟು ಕಡಿಮೆ ಮಾಡಿ. ಅದರಿಂದ ಯೂರಿಕ್ ಆ್ಯಸಿಡನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅತ್ಯಂತ ಸಹಾಯವಾಗ್ತಾ ಹೋಗುತ್ತೆ. ಇನ್ನು ಎರಡನೇದಾಗಿ ನಟ್ಸ್. ನಟ್ಸ್ ಅಂತೂ ಎಲ್ಲರಿಗೂ ಗೊತ್ತೇ ಇದೆ ಅಲ್ವಾ? ಯಾವ ಆರೋಗ್ಯವಾಗಿರಬೇಕು ಅಂತಂದರೆ ನಟ್ಸನ್ನು ತಿನ್ನಬೇಕು, ಎಣ್ಣೆ ಬೀಜಗಳನ್ನು ಸೇವನೆ ಮಾಡಬೇಕು ಅಂತ ಹೇಳೇ ಹೇಳ್ತಾರೆ, ಅದೊಂದು ಕಡ್ಡಾಯ ವಾಕ್ಯ. ಆದರೆ ಯೂರಿಕ್ ಆ್ಯಸಿಡ್ ಜಾಸ್ತಿ ಇರುವಾಗ ಯಾವತ್ತೂ ಸಹ ನಟ್ಸ್ನ ಪ್ರಮಾಣವನ್ನು ಕಡಿಮೆ ಇಡಿ ಅಥವಾ ಸ್ಟಾಪ್ ಮಾಡಿ. ಯೂರಿಕ್ ಆ್ಯಸಿಡ್ನ ಬ್ಯಾಲೆನ್ಸ್ ಆದ ನಂತರ ಅಥವಾ ಅದರ ಪ್ರಮಾಣ ಕಡಿಮೆ ಆದ ನಂತರ ನೀವು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನಿಮ್ಮ ದೇಹಕ್ಕೆ ಅದನ್ನು ಇಂಟ್ರೊಡ್ಯೂಸ್ ಮಾಡ್ಬೋದು, ರೀಇಂಟ್ರೊಡ್ಯೂಸ್ ಮಾಡೋದು ಅಂತೀವಿ. ಅಲ್ಲಿವರೆಗೆ ಆದರೂ ಅದನ್ನು ಸ್ಟಾಪ್ ಮಾಡಬೇಕಾಗತ್ತೆ. ಹಾಗಾಗಿ ಎಣ್ಣೆ ಬೀಜಗಳು ಅಥವಾ ನಟ್ಸ್ ಸೇವನೆಯನ್ನು ಆದಷ್ಟು ನೀವು ಕಡಿಮೆ ಪ್ರಮಾಣದಲ್ಲಿ ಇಟ್ಕೊಂಡ್ರೆ ಯೂರಿಕ್ ಆ್ಯಸಿಡನ್ನು ಪ್ರಮಾಣವನ್ನು ನಿಮ್ಮ ದೇಹದಲ್ಲಿ ನೀವು ಕಡಿಮೆ ಮಾಡ್ಕೊಳ್ಬಹುದು. ಹಾಗೂ ಈ ಯೂರಿಕ್ ಆ್ಯಸಿಡ್ ಹೃದಯದ ರಕ್ತನಾಳಗಳಲ್ಲಿ ಹೋಗಿ ಶೇಖರಣೆ ಆಗದೇ ಇರೋ ಹಾಗೆ ಕೂಡ ನೋಡ್ಕೊಳ್ಬಹುದು ಅಲ್ವಾ? ಇನ್ನೊಂದೇನಪ್ಪ ಅಂತಂದ್ರೆ ನೋಡಿ, ಸಿಹಿ ಇರುವಂತಹ ತಂಪು ಪಾನೀಯಗಳು. ನಾವಿವಾಗ ಎಲ್ಲೋ ಹೊರಗಡೆ ಹೋಗಿರ್ತೀವಿ, ತುಂಬ ಬಾಯಾರಿಕೆ ಆಗ್ತಾ ಇರುತ್ತೆ, ಶಕೆ ಆಗ್ತಾ ಇರುತ್ತೆ, ಹಾಗಾಗಿ ಏನೋ ಒಂದು ಕೋಲ್ಡ್ ಡ್ರಿಂಕ್ಸನ್ನು, ಸಾಫ್ಟ್ ಡ್ರಿಂಕ್ಸನ್ನು ತಗೊಂಡು ಕುಡಿದ್ಬಿಡ್ತೀವಿ, ಆ ಕ್ಷಣಕ್ಕೆ ಬಾಯಾರಿಕೆ ನಿಲ್ಲಬೇಕು ಅಂತ ಹೇಳಿ. ಅಥವಾ ಯಾವುದೇ ಕಾರಣದಿಂದ ಕೆಲವೊಬ್ರು ಹೊರಗಡೆ ಹೋದ ತಕ್ಷಣ ಕೋಲ್ಡ್ ಕುಡಿಬೇಕು ಅಂತ ಹೇಳ್ತಾರೆ, ಅಂದರೆ ಅವ್ರಿಗೆ ಅದು ರೂಢಿ ಆಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಇಂತಹ ಸಿಹಿ ಇರುವಂತಹ ತಂಪು ಪಾನೀಯಗಳ ಸೇವನೆ ಮಾಡಿದಾಗ್ಲೂ ಸಹ ನಿಮ್ಮ ಶರೀರದಲ್ಲಿ ಯೂರಿಕ್ ಆ್ಯಸಿಡ್ನ ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಆದಷ್ಟು ಈ ಸಾಫ್ಟ್ ಡ್ರಿಂಕ್ಸ್ಗಳನ್ನು ಅಥವಾ ಸಿಹಿ ಇರುವಂತಹ ತಂಪು ಪಾನೀಯಗಳನ್ನು ಆದಷ್ಟು ಕಡಿಮೆ ಮಾಡಬೇಕು. ನಿಲ್ಲಿಸ್ಬಿಟ್ರೆ ನಿಮ್ಮ ಆರೋಗ್ಯಕ್ಕಂತೂ ಅದು ಬಹಳ ಒಳ್ಳೆಯದು. ಹಾಗಾಗಿ ಈ ಅಂಶಗಳನ್ನು ನೀವು ಗಮನದಲ್ಲಿಟ್ಕೊಂಡ್ಬಿಟ್ಟು ನಿಮ್ಮ ಆರೋಗ್ಯವನ್ನು ಅಧಿಕ ಮಾಡ್ಕೊಳ್ಳೋದ್ರ ಕಡೆ ನೀವು ಕೆಲಸ ಮಾಡಬೇಕು. ಜೊತೆಗೆ ನಿಮ್ಮ ಆರೋಗ್ಯಕ್ಕೆ ಬೇಕಾದಂತಹ ಆಹಾರ ಪದಾರ್ಥಗಳನ್ನು ಮಾತ್ರ ಸೇವನೆ ಮಾಡಬೇಕು. ಯಾವುದು ಬೇಡವೋ ಅದನ್ನು ದಯವಿಟ್ಟು ನಿಲ್ಲಿಸ್ಬಿಡಿ. ಅದರಿಂದಾಗಿ ನೀವು ಹೆಚ್ಚಿನ ಆರೋಗ್ಯವನ್ನು ಪಡ್ಕೊಳ್ಬಹುದು. ಈ ಮೊಳಕೆ ಕಾಳು, ಸಾಫ್ಟ್ ಡ್ರಿಂಕ್ಸು ಮತ್ತು ನಟ್ಸ್ ಇದೆಲ್ಲ ಬೇಡ ಅಂತ ಆಯಿತು. ಹಾಗಾದರೆ ಏನನ್ನ ಸೇವನೆ ಮಾಡಬಹುದು ಯೂರಿಕ್ ಆ್ಯಸಿಡ್ ಇರುವವರು ಅಂತಂದರೆ ಹಾಲು, ಮೊಟ್ಟೆ, ಪನ್ನೀರ್, ಚೀಸ್ ಇಂತಹ ಪ್ರೋಟೀನ್ಯುಕ್ತ ಆಹಾರಗಳನ್ನು ನೀವು ಖಂಡಿತವಾಗಿ ಸೇವನೆಯನ್ನು ಮಾಡಬಹುದು.
ಇದಕ್ಕೆ ಡೆಡಿಕೇಟೆಡ್ ಆಗಿ ನಾನು ಈ ಮೊದಲು ಕೂಡ ಒಂದು ಯೂರಿಕ್ ಆ್ಯಸಿಡ್ನ ಪ್ರಮಾಣವನ್ನು ಹೇಗೆ ನಿಯಂತ್ರಣದಲ್ಲಿ ಇಟ್ಕೋಬೇಕು ಅನ್ನುವಂತಹ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ. ಅದರ ಲಿಂಕನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೇನೆ, ದಯವಿಟ್ಟು ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಅದರಲ್ಲಿ ಎಲ್ಲ ಆಹಾರ ಪದಾರ್ಥಗಳ ಬಗ್ಗೆ ಸವಿವರವಾಗಿ ನಾನು ಅದರಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಹಾಗಾಗಿ ಇಂತಹ 10 ಹಲವಾರು ಮಾಹಿತಿ ಪೂರ್ಣ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಆರೋಗ್ಯವಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.